ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಇವತ್ತು R C B versus C S K ಪಂದ್ಯಗಳು ನಮ್ಮ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ. ಆ್ಯಂಡ್ ತುಂಬ ಹೈ ವೋಲ್ಟೇಜ್ ಪಂದ್ಯ ಅಂತಲೇ ಹೇಳ್ತೀನಿ. ಆ್ಯಂಡ್ ಇದ್ರ ಜೊತೆಗೆ ಒಂದು ವೆದರ್ ಅಪ್ಡೇಟ್ ಏನು ಅಂತಂದರೆ, ಮಳೆ ಬರುವ ಸಾಧ್ಯತೆ ಕೂಡ ಇದೆ. ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಇನ್ ಕೇಸ್ ಮಳೆ ಏನಾದರೂ ಬಂದು ಪಂದ್ಯ ವಾಶ್ ಔಟ್ ಆಗೋದ್ರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. Because ಎರಡು ಪಾಯಿಂಟ್ಸ್ಗಳು ಆರಾಮಾಗಿ ನಾವು ಗೆಲ್ಲುವಂಥ ಪಾಯಿಂಟ್ಸ್ಗಳು, ಅದನ್ನು ಸುಮ್ಮನೆ ಬಿಟ್ಕೊಟ್ಟಂಗಾಗುತ್ತೆ. ಸೊ ಮಳೆಯಿಂದಾಗಿ. ಬಟ್ ಮ್ಯಾಚ್ ನಡಿಲೇಬೇಕು. ಅದು ಎಷ್ಟಾದರೂ ಓವರ್ಸ್ ಆಗಲಿ, ಬಟ್ನಲ್ಲಿ ಮ್ಯಾಚ್ ನಡಿಲೇಬೇಕು. ಸಿ ಎಸ್ ಕೆನ ಸೋಲಿಸಿ ಎರಡು ಪಾಯಿಂಟ್ಸ್ಗಳನ್ನ ತೊಗೊಳ್ಬೇಕು, ಹಾಗೆ ಅವ್ರನ್ನ ಒದ್ದು ಓಡಿಸ್ಬೇಕು ಅಂತ ಹೇಳ್ತೀನಿ. ಸತತವಾಗಿ ಅವರ ಒಂದು ವಿರುದ್ಧ ಎರಡು ಪಂದ್ಯಗಳನ್ನ ಕೂಡ ಗೆದ್ದಿದ್ದೀವಿ ಲಾಸ್ಟ್ ಸೀಸನಲ್ಲಿ. ಸೊ ಇದೇ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಅವ್ರನ್ನ ಸೊ ಟೂರ್ನಿಯಿಂದನೇ ಆಚೆ ಹಾಕಿ ನಾವು ಪ್ಲೇ ಆಫ್ಗೆ ಕ್ವಾಲಿಫೈ ಆಗಿರುವಂಥದ್ದು ಲಾಸ್ಟ್ ಇಯರಲ್ಲಿ. ಆ್ಯಂಡ್ ಇವಾಗ ಚೆನ್ನೈ ಅದೇನೇ ಎಲಿಮಿನೇಟ್ ಆಗಿದೆ ಅಂತಲೇ ಹೇಳ್ತೀನಿ. ಇನ್ನೂ ಆ, ಮೂರು ಅಥವಾ ನಾಲ್ಕು ಪಂದ್ಯ ಇದೆ ಅನ್ಸುತ್ತಲ್ಲ. ಸೊ ಅಷ್ಟು ಇರುವಾಗಲೇ ಸೊ ಆಲ್ರೆಡಿ ಅವರೇನೆ ಸೊ ಎಲಿಮಿನೇಟ್ ಆಗಿದ್ದಾರೆ. ಇನ್ನೇನಾದರೂ ಕೂಡ ಸುಮ್ಮನೆ ಕಾಟಾಚಾರಕ್ಕೆ ಆಡಬೇಕಾಗುತ್ತೆ ಬಿಟ್ಟರೆ ಇನ್ನು ಅವ್ರೇನು ಗಳಿಸ್ಕೊಳ್ಳುವಂಥದ್ದು ಏನಿಲ್ಲ ಈ ಒಂದು ಸೀಸನ್ನಿಂದ. ಆ್ಯಂಡ್ ಇದೇ ಒಂದು ಸೀಸನ್ನ ಸೊ ಒಂದು ಮೊದಲ ಪಂದ್ಯದಲ್ಲಿ C S K versus R C B ಪಂದ್ಯದಲ್ಲಿ ಚೆನ್ನೈನಲ್ಲಿ ಹೋಗಿ ನಾವು ಅವ್ರನ್ನ ಸೋಲಿಸಿ ಬಂದಿದ್ವಿ. ಅಗೇನ್ ಇವಾಗ ಅವರು ನಮ್ಮನ್ನು ಸೋಲಿಸಬೇಕು ಅಂತ ಬಂದೇ ಬರ್ತಾರೆ. ಇವಾಗಿರುವಂಥ ಚೆನ್ನೈ ಒಂದು ಲಾಸ್ಟ್ ಒಂದು ಟೂ ತ್ರೀ ಮ್ಯಾಚಸ್ ನೋಡ್ತಾ ಇದ್ರೆ, ಡೆವಾಲ್ಡ್ ಬ್ರೇವಿಸ್ ಆ್ಯಂಡ್ ಸ್ಯಾಮ್ ಕರನ್ ಲಾಸ್ಟ್ ಇನ್ನಿಂಗ್ಸಲ್ಲಿ ನೋಡ್ತಾ ಇದ್ರೆ ಸ್ವಲ್ಪ ಎಲ್ಲೋ ಬ್ಯಾಟಿಂಗಲ್ಲಿ ಸ್ವಲ್ಪ ಪವರ್ ಕಾಣಿಸ್ತಾ ಇದೆ ಬಿಟ್ಟರೆ, ಬಟ್ ಗೆಲ್ಲೋ ಅಂಥದ್ದೆಲ್ಲ ಏನು ಇರಲಿಕ್ಕಿಲ್ಲ. ಬಟ್ ಸ್ವಲ್ಪ ಡೀಸೆಂಟಾಗಿ ಮಾಡ್ತಿದ್ದಾರೆ ಬ್ರೇವಿಸ್ ಬಂದಾದ್ಮೇಲೆ ಅಂತಲೇ ಹೇಳ್ತೀನಿ. ಇವತ್ತು ನಡೆಯುವಂಥ ಪಂದ್ಯದಲ್ಲಿ ಸೊ ಅವರಿಬ್ಬರು ಕೂಡ ಸೊ ಬ್ಯಾಟ್ ಭರ್ಜರಿ ಬ್ಯಾಟಿಂಗ್ ಮಾಡುವಂಥ ಎಲ್ಲ ಚಾನ್ಸಸ್ ಕೂಡ ಇದೆ. ಮುಖ್ಯವಾಗಿ ಡೆವಾಲ್ಡ್ ಬ್ರೇವಿಸ್, ಆರ್ ಸಿ ಬಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟಪಡುವಂಥ ನಮ್ಮ baby A B Dewald Brevis. So R C B ಮೇಲೆ ಒಂದು ಒಳ್ಳೆ ಆ, ಆಟನ ಆಡಲಿಕ್ಕೆ ಪ್ರಯತ್ನ ಪಟ್ಟೆ ಪಡ್ತಾರೆ. ಆ್ಯಂಡ್ ಸೊ ಮೊದಲನೇದಾಗಿ ವೆದರ್ ಏನಾದರೂ ಪ್ರಾಬ್ಲಮ್ ಮಾಡಿದ್ರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಬಟ್ ಇಲ್ಲ ಅಂತಂದರೆ ಆರ್ ಸಿ ಬಿ ಖಂಡಿತವಾಗಲೂ ಗೆದ್ದೇ ಗೆಲ್ಲುತ್ತೆ ಅಂತ ಹೇಳ್ತೀನಿ. ಆ್ಯಂಡ್ ನಡೀತಿರುವಂಥದ್ದು ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ. ಪಿಚ್ ಬಗ್ಗೆ ಆಲ್ರೆಡಿ ಗೊತ್ತೇ ಇದೆ ನಿಮಗೆ. ಸೊ ಬ್ಯಾಟಿಂಗ್ ಪಿಚ್ ಆಗಿರುತ್ತೆ. ಸೊ ಸೆಕೆಂಡ್ ಸೊ ಬ್ಯಾಟಿಂಗಲ್ಲಿರುವಂಥವ್ರಿಗೆ, ಅಂದರೆ ಚೇಸ್ ಮಾಡುವಂಥವ್ರಿಗೆ ಸಿಕ್ಕಾಪಟ್ಟೆ ಅನುಕೂಲ ಆಗುತ್ತೆ. ರಾಜಸ್ಥಾನ ವಿರುದ್ಧ ಇನ್ನೂರ ಐದು ರನ್ಗಳು ಹೊಡೆದಿದ್ರು ಕೂಡ ಕೇವಲ ಹನ್ನೊಂದು ರನ್ಗಳಿಂದ ನಾವು ವಿನ್ ಆಗಿರುವಂಥದ್ದು. ಆ್ಯಂಡ್ ಲಾಸ್ಟ್ ಟೂ ಓವರ್ಸಲ್ಲಿ ಹದಿನೆಂಟು ರನ್ ಬೇಕಾಗಿತ್ತು. ಬಟ್ ಹತ್ತೊಂಬತ್ತನೇ ಓವರಲ್ಲಿ ಸೊ ಜೋಶ್ ಹೇಜಲ್ವುಡ್ ಸಖತ್ತಾಗಿರುವಂಥ ಬಾಲ್ ಮಾಡಿ ಸೊ ಅಲ್ಲಿ ವಿಕೆಟ್ಗಳನ್ನ ತೆಗೆದು ರನ್ಗಳು ಕೂಡ ಕಡಿಮೆ ಕೊಟ್ಟಿದ್ರು. ಸೊ ಅದಕ್ಕೋಸ್ಕರನೇ ಆ ಒಂದು ವಿನ್ ಆಯಿತು ಬಿಟ್ಟರೆ, ಇಲ್ಲ ಅಂತಂದರೆ ರಾಜಸ್ಥಾನ್ ರಾಯಲ್ಸ್ ಅವರು ಚೇಸ್ ಮಾಡ್ತಾ ಇದ್ರು. ಸೊ ಇನ್ನೂರು ಪ್ಲಸ್ ರನ್ಗಳು ಕೂಡ ಈ ಒಂದು ಸ್ಟೇಡಿಯಮಲ್ಲಿ ಸೇಫ್ ಅಲ್ಲ ಅಂತ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. ಸೊ ನಾಳೆ ನಡೆಯುವಂಥ ಪಂದ್ಯದಲ್ಲಿ ಕೂಡ ಅಷ್ಟೇ, ಫಸ್ಟ್ ಬ್ಯಾಟಿಂಗ್ ಯಾವುದೇ ತಂಡ ಮಾಡಿದ್ರು, in case R C B ಮಾಡಿದ್ರು ಅಂತಂದರೆ ನನ್ನ ಪ್ರಕಾರ ಸೊ ಟೂ ಟ್ವೆಂಟಿ ಮಾಡಲೇಬೇಕು ಅಥವಾ ಟೂ ಹಂಡ್ರೆಡ್ ಪ್ಲಸ್ ಮಾಡಲೇಬೇಕು ಚೆನ್ನೈ ಇರೋದ್ರಿಂದ. ಸೊ ಅದು ಕೂಡ ಅಷ್ಟೇ, ರಾಜಸ್ಥಾನ್ ಥರನೇ. ಸೊ ಈ ಒಂದು ಬಾರಿ ಒನ್ ಏಯ್ಟಿ ಮೇಲೆ ಯಾವುದೂ ಕೂಡ ಅದು ಚೇಸ್ ಮಾಡೇ ಇಲ್ಲ. ಸೊ ಲಾಸ್ಟ್ ಒಂದು ಟೂ ತೌಸಂಡ್ ಏಯ್ಟೀನ್ ನೈನ್ಟೀನಿಂದ ಅಂತಲೇ ಹೇಳ್ಬೋದು. ಸೊ ಅದೊಂದು ಪ್ಲಸ್ ಪಾಯಿಂಟ್ ನಮಗೆ. ಸೊ ನಾಳೆ ಕೂಡ ಟೂ ಹಂಡ್ರೆಡ್ ಟಾರ್ಗೆಟ್ ಇದ್ದೇ ಇರುತ್ತೆ ಆರ್ ಸಿ ಬಿದು ಅಂತಲೇ ಹೇಳ್ತೀನಿ. ಆ್ಯಂಡ್ ಇನ್ನು ಪ್ಲೇಯಿಂಗ್ ಇಲೆವೆನ್ ಬಗ್ಗೆ ಮಾತಾಡೋದ್ರೆ, ಸೊ ಸಿ ಎಸ್ ಕೆ ಕಡೆಯಿಂದ ಯಾವುದೇ ಚೇಂಜಸ್ ಇರಲಿಕ್ಕಿಲ್ಲ. ಆ್ಯಂಡ್ ಆರ್ ಸಿ ಬಿ ಕಡೆಯಿಂದ ಒಂದು ಚೇಂಜಸ್ ಆಗ್ಬೋದು. ಸೊ ಬೆತೆಲ್ ಅವರ ಜಾಗದಲ್ಲಿ ಸೊ ಫಿಲ್ ಸಾಲ್ಟ್ ಅವ್ರು ಬರ್ಬೋದು ಅಂತ ಅನ್ಸುತ್ತೆ. Because ಅವರೇನಾದರೂ ಸೊ ಅಂದರೆ ಇಂಜುರಿಯಿಂದ ಅಥವಾ ಏನು ಫೀವರ್ ಇದೆಯಲ್ಲ ಅವ್ರಿಗೆ, ಸೊ ಅದರಿಂದ ರಿಕವರ್ ಆಗಿದ್ರೆ ಸೊ ನಾಳೆ ಒಂದು ಚೇಂಜಸ್ ನೋಡ್ತೀವಿ. ಫಿಲ್ ಸಾಲ್ಟ್ ಅವ್ರು ಬರ್ತಾರೆ ಸೊ ಜಾಕೋಬ್ ಬೇತಲ್ ಅವರ ಒಂದು ಸ್ಥಾನದಲ್ಲಿ. ಸೊ ಕಂಪ್ಲೀಟಾಗಿ ಫಿಟ್ ಆಗಿಲ್ಲ ಅಂತಂದರೆ ಜಾಕೋಬ್ ಬೇತಲನ್ನೇ ಕಂಟಿನ್ಯೂ ಮಾಡ್ತಾರೆ. Because ನಮ್ಮ ಮೇಲೆ ಏನು ಪ್ರೆಷರ್ ಇಲ್ಲ. ಇವಾಗ ನಾಲ್ಕು ಪಂದ್ಯಗಳಲ್ಲಿ. ಸೊ ಇನ್ನೂ ಒಂದೆರಡು ಪಂದ್ಯ ಗೆದ್ದರೆ ಸಾಕು, ನಾವು ಆರಾಮಾಗಿ ಕ್ವಾಲಿಫೈ ಆಗ್ತೀವಿ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಸೊ ಅದಕ್ಕೋಸ್ಕರ ಇನ್ನೊಂದೆರಡು ಮ್ಯಾಚು ಸೊ ಅವರಿಗೆ ರೆಸ್ಟ್ ಕೊಟ್ಟರು ಕೊಡ್ಬೋದು. ಸೊ ಕಂಪ್ಲೀಟಾಗಿ ರಿಕವರ್ ಆಗಲಿ ಅಂತ, because play ಆಫಲ್ಲಿ ಅವ್ರು ನಮಗೆ ಮುಖ್ಯ ಆಗ್ತಾರೆ. ಸೊ ಸಾಲ್ಟ್ ಅವರು, ಸೊ ಅದಕ್ಕೋಸ್ಕರ ಸೊ ನಾ ರಿಸ್ಕ್ ತೊಗೊಳ್ದೇನೆ ಸೊ ಇವತ್ತಿನ ಪಂದ್ಯದಲ್ಲೂ ಕೂಡ ಸೊ ಅವ್ರನ್ನ ರೆಸ್ಟ್ ಕೊಡ್ಬೋದು ಅಂತ ಅನಿಸುತ್ತೆ. ಓಕೆ, ಸೊ ನಮ್ಮ ಬ್ಯಾಟಿಂಗಲ್ಲಿ ತೊಗೊಳಕ್ಕೆ ಹೋದರೆ ಸೊ ಓಪನಿಂಗಲ್ಲಿ ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ ವಿರಾಟ್ ಕೊಹ್ಲಿ ಆ್ಯಂಡ್ ಸಾಲ್ಟ್ ಅವರು, ಆ್ಯಂಡ್ ಜೇಕಬ್ ಬೆಥೆಲ್ ಕೂಡ ಅಷ್ಟೇ. ಸೊ ಲಾಸ್ಟ್ ಮ್ಯಾಚಲ್ಲಿ ಒಂದು ಎರಡು ಸಿಕ್ಸರ್ಗಳು, ಒಂದು ಬೌಂಡ್ರಿ, ಒಂದು ಸಿಕ್ಸ್ ಏನು ಹೊಡೆದಿದ್ರಲ್ಲ, ಸೊ ಸ್ಟಾರ್ಕ್ ಒಂದು ಬೌಲಿಂಗಲ್ಲಿ ಸೊ ತುಂಬ ಎಫರ್ಟ್ಲೆಸ್ ಆಗಿ ಹೊಡೆದಿದ್ರು. ಸೊ ಚಿನ್ನಸ್ವಾಮಿನಲ್ಲಿ ಸೊ ಅವ್ರಿಗೆ ಒಂದು ಹೇಳಿ ಹೇಳಿ ಮಾಡಿಸಿದಂಥ ಒಂದು ಸ್ಟೇಡಿಯಂ ಆಗುತ್ತೆ, ಚಿಕ್ಕ ಬೌಂಡ್ರಿ ಆಗಿರೋದ್ರಿಂದ. ಸೊ ಸಿಕ್ಸರ್ಗಳು ಆ್ಯಂಡ್ ಬೌಂಡ್ರಿಗಳು ಅದನ್ನು ಆರಾಮಾಗಿ ತಗೊಂತಾರೆ ಜೇಕಬ್ ಬೆಥೆಲ್ ಅಂತ ಅನ್ನಿಸ್ತಾ ಇದೆ. ಲಂಡನ್ನಲ್ಲಿ ಪಡಿಕಲ್ ಅವರು ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ಸೊ ಕೆಲವು ಪಂದ್ಯಗಳಲ್ಲಿ ಫೇಲ್ ಆದರೂ ಕೂಡ ಸೊ ಆ ಒಂದು ಕನ್ಸಿಸ್ಟೆಂಟ್ ಅಂತ ಏನು ಹೇಳ್ತೀವಲ್ಲ, ಸೊ ಅದನ್ನು ಸ್ವಲ್ಪ ಎಲ್ಲೋ ಮಿಸ್ಸಿಂಗ್ ಅಂತ ಅನಿಸಿದ್ರು ಕೂಡ ಸೊ ಕೆಲವೊಂದು ಮುಖ್ಯವಾದಂಥ ಪಂದ್ಯಗಳಲ್ಲಿ ಸೊ ಅವರಿಂದ ರನ್ಗಳಂತೂ ಬಂದಿದೆ. ಆ್ಯಂಡ್ ಪತಿದಾರ್ ಅಗೇನ್ ಕೆಲವು ಮ್ಯಾಚಸಲ್ಲಿ ಅವರಿಂದ ರನ್ಗಳು ಬರ್ತಾ ಇಲ್ಲ, ಮೇ ಬಿ ಅವರು ಕಮ್ ಬ್ಯಾಕ್ ಮಾಡ್ತಾರೆ ಅಂತ ಅನ್ಕೊಂತೀನಿ. ಆ್ಯಂಡ್ ಅದಾದಮೇಲೆ ಬರುವಂಥದ್ದು ನಮ್ಮ ಜಿತೇಶ್ ಶರ್ಮಾ. ಆ್ಯಂಡ್ ಜಿತೇಶ್ ಶರ್ಮಾ ಕಡೆಯಿಂದ ಕೂಡ ಒಂದು ಬಿಗ್ ಇನ್ನಿಂಗ್ಸ್ ಬೇಕಾಗಿದೆ. ಸೊ ಅದು ಮೇ ಬಿ ಅತಿ ಶೀಘ್ರದಲ್ಲೇ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಟಿಮ್ ಡೇವಿಡ್ ಅಗೇನ್ ಸೂಪರಾಗಿ ಆಡ್ತಿದ್ದಾರೆ. ಸೊ ಅವ್ರ ಬಗ್ಗೆ ಅಂತೂ ಮಾತಾಡೋಂಗಿಲ್ಲ. ವಿರಾಟ್ ಕೊಹ್ಲಿ ಆ್ಯಂಡ್ ಟಿಮ್ ಡೇವಿಡ್ ಇಬ್ಬರು ಕೂಡ ತುಂಬ ಕನ್ಸಿಸ್ಟೆಂಟ್ ಆಗಿ ರನ್ಗಳನ್ನ ಮಾಡ್ತಿದ್ದಾರೆ ಆರ್ ಸಿ ಬಿಗೋಸ್ಕರ ಅಂತಲೇ ಹೇಳ್ತೀನಿ. ಓಪನಿಂಗಲ್ಲಿ ವಿರಾಟ್ ಕೊಹ್ಲಿ ಆದರೆ ಸೊ ಅಲ್ಲಿ ಫಿನಿಷರ್ ರೋಲಲ್ಲಿ ಸೊ ಟಿಮ್ ಡೇವಿಡ್ ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ಆ್ಯಂಡ್ ಶೆಫರ್ಡ್ಗೆ ಇನ್ನೂ ಬ್ಯಾಟಿಂಗ್ ಸರಿಯಾಗಿ ಸಿಕ್ಕಿಲ್ಲ ಅವ್ರಿಗೆ. ಇನ್ ಕೇಸ್ ಅವ್ರಿಗೆ ಏನಾದರೂ ಬ್ಯಾಟ್ ಸಿಕ್ಕರೂ ಕೂಡ ಸೊ ರನ್ಗಳನ್ನು ಸೊ ಗಳಿಸುವಂಥ ಎಲ್ಲ ಒಂದು ತಾಕತ್ತು ಸೊ ನಮ್ಮ ರೊಮ್ಯಾರಿಯೋ ಶೆಫರ್ಡ್ಗಿದೆ. ಅದು ರನ್ ಗಳಿಸೋದಲ್ಲ, ತುಂಬ ಒಳ್ಳೆ ಒಂದು ಸ್ಟ್ರೈಕ್ ರೇಟಲ್ಲಿ ಗಳಿಸುವಂಥ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ನಾಳೆ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಒಂದು ದೊಡ್ಡ ಮೊತ್ತ ಕಲೆ ಹಾಕಲಿ ಆರ್ ಸಿ ಬಿ ಅಂತಲೇ ಹೇಳ್ತೀನಿ. ಆ್ಯಂಡ್ ಸೊ ಇನ್ನು ಡಿಫೆಂಡ್ ಮಾಡ್ಕೊಳ್ಳಿಕ್ಕೆ ನಮ್ಮಲ್ಲಿ ಇಬ್ಬರು ಅನುಭವಿ ಪೇಸರ್ಗಳಿದ್ದಾರೆ. ಒಂದು Josh Hazlewood and Bhuvneshwar Kumar. So last ಕೆಲವು ಮ್ಯಾಚಸಲ್ಲಿ ಭುವನೇಶ್ವರ್ ಕುಮಾರ್ ಅವರು ಸೊ ವಿಕೆಟ್ ತೆಗೆದರೂ ಕೂಡ ರನ್ಗಳನ್ನು ತುಂಬ ಲೀಕ್ ಮಾಡ್ತಿದ್ದಾರೆ. ಬಟ್ ಒಂದು ಕಡೆಗೆ ಜೋಸ್ ಹೇಜಲ್ವುಡ್ ಸಖತ್ತಾಗಿರುವಂಥ ಬೌಲಿಂಗ್ ಮಾಡ್ತಿದ್ದಾರೆ. ಅದು ಸೊ ಓಪನಿಂಗ್ ಸ್ಪೆಲ್ ಆದರೂ ಆಗಿರ್ಬೋದು ಆ್ಯಂಡ್ ಡೆತ್ತಲ್ಲಾದರೂ ಆಗಿರ್ಬೋದು, ಮಿಡ್ಲ್ ಓವರ್ ಓವರ್ ಆದರೂ ಆಗಿರ್ಬೋದು, ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ಸೊ ಅದೊಂದು ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ತೀನಿ. ಆ್ಯಂಡ್ ಇನ್ನು ಸ್ಪಿನ್ ದಾಳಿನ ನೋಡೋಕೆ ಹೋದರೆ ಸುಯಶ್ ಶರ್ಮಾ ಆ್ಯಂಡ್ ಕೃಣಾಲ್ ಪಾಂಡ್ಯ ಸಖತ್ತಾಗಿ ಆಡ್ತಿದ್ದಾರೆ ಇಬ್ಬರು ಕೂಡ ಅಷ್ಟೇ. ಸುಯಶ್ ಶರ್ಮಾ ಅಂತೂ ವಿಕೆಟ್ ಬಿದ್ದಿಲ್ಲ ಅಂದರೂ ಕೂಡ ಸೊ ಆ ಒಂದು ಬ್ಯಾಟ್ಸ್ಮನ್ಗಳಿಗೆ ಅವರ ಒಂದು ಒಂಥರ ಬೌಲಿಂಗ್ ಆ್ಯಕ್ಷನಿಂದನೇ ಸೊ ಕಟ್ ಹಾಕ್ತಿದ್ದಾರೆ, ರನ್ಗಳು ಕೊಡ್ತಾ ಇಲ್ಲ, ಸೊ ಬೀಟ್ ಮಾಡ್ತಿದ್ದಾರೆ. ಸೊ ಅದರಿಂದ ಸೊ ಅಲ್ಲಿ ಕೃಣಾಲ್ ಪಾಂಡ್ಯಗೆ ವಿಕೆಟ್ಗಳು ಬರ್ತಾ ಇದೆ. ಸೊ ಅದು ಒಂದು ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಆ್ಯಂಡ್ ಕೃಣಾಲ್ ಪಾಂಡ್ಯ ಬಗ್ಗೆ ಮಾತಾಡೋದ್ರೆ ಸೊ ಆಲ್ರೌಂಡರ್ ವಿಚಾರದಲ್ಲಿ ಸೊ ಲಾಸ್ಟ್ ಮ್ಯಾಚಲ್ಲಂತೂ ಮ್ಯಾಚ್ ವಿನ್ನಿಂಗ್ ನಾಕ್ ಆಡಿದ್ದಾರೆ ಬ್ಯಾಟಿಂಗಲ್ಲಿ. ಸೊ ಅವರಿಂದ ಒಂದು ಒಳ್ಳೆ ಪಾಸಿಟಿವ್ ಅಂತಲೇ ಹೇಳ್ಬೋದು ನಮಗೆ. ಸೊ ನಾಳೆ ಇನ್ ಕೇಸ್ ಏನಾದರೂ ಬ್ಯಾಟಿಂಗ್ ಅಂತ ಬೇಕು ಅಂತಂದಾಗ ಸೊ ಅವರನ್ನು ಯೂಸ್ ಮಾಡ್ಕೊಬೋದು ಅಂತಲೇ ಅನಿಸುತ್ತೆ ಲಾಸ್ಟ್ ಮ್ಯಾಚಲ್ಲಿ ಯೂಸ್ ಮಾಡ್ಕೊಂಡಿರೋ ರೀತಿಯಲ್ಲಿ. ಆ್ಯಂಡ್ ಅವರು ಕೂಡ ಒಳ್ಳೆ ರೀತಿಯಲ್ಲಿ ಡೆಲಿವರ್ ಕೂಡ ಮಾಡಿದ್ದಾರೆ. ಸೊ ಅದು ಕಂಟಿನ್ಯೂ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಒಟ್ಟಿನಲ್ಲಿ ನಾಳೆ ನಡೆಯುವಂಥ ಪಂದ್ಯದಲ್ಲಿ ಫೇವ್ರೇಟ್ ಆಬ್ವಿಯಸ್ ಆಗಿ ಸೊ ಆರ್ ಸಿ ಬಿ ಇದ್ದೇ ಇರುತ್ತೆ. ಆ್ಯಂಡ್ ಸಿ ಎಸ್ ಕೆ ಕಡೆಯಿಂದ ಒಂದು ಫೈಟ್ ಕೂಡ ನಾವು ನಿರೀಕ್ಷೆ ಮಾಡ್ಬೋದು. Because Bengaluru ಅಂತ ಬಂದಾಗ ಧೋನಿ ಅವರು ಏನಾದರೂ ಮಾಡ್ತಾರಾ ಅನ್ನೋದು ಕೂಡ ನೋಡಬೇಕು. ನನಗೇನು ಅನ್ನಿಸ್ತಾ ಇಲ್ಲ. ಹಂಗೆ ನೋಡೋಕೆ ಹೋದರೆ ಸಿ ಎಸ್ ಕೆ ಅಂತಂದರೆ ಮೊದಲಿದ್ದಂಥ ಸಿ ಎಸ್ ಕೆ ನೋಡಿದ್ರೆ ಸೊ ಒಂದು ಕಾಂಪೀಟ್ ಕೊಡ್ತಾರೆ ಹಾಗೆ ಹೀಗೆ ಅಂತ ಅನಿಸ್ತಾ ಇತ್ತು. ಬಟ್ ಇವಾಗ ಆ ದಮ್ಮು ಕಾಣಿಸ್ತಾ ಇಲ್ಲ ಸಿ ಎಸ್ ಕೆನಲ್ಲಿ. ಹಂಗೆ ನೋಡೋಕೆ ಹೋದರೆ ಮೇ ಬಿ ಕಮ್ಬ್ಯಾಕ್ ಮಾಡ್ತಾರೆ ಮಾಡ್ತಾರೆ ಅನ್ಕೊಂತೀವಿ, ಬಟ್ ಅದು ಆಗ್ತಾನೆ ಇಲ್ಲ. ಧೋನಿ ಕ್ಯಾಪ್ಟನ್ ಆಗಿದ್ರು ಕೂಡ ಸೊ ಆ ಕಮ್ಬ್ಯಾಕ್ ಎಲ್ಲೂ ಕೂಡ ಅನ್ನಿಸ್ತಾನೆ ಇಲ್ಲ. ಇವತ್ತೇನಾದರೂ ನಾವು ಗೆದ್ರೆ ಮತ್ತೆ ಟಾಪ್ಗೆ ಹೋಗ್ತೀವಿ. Because ನಾವು ಆಲ್ರೆಡಿ ಇವಾಗ ಮೂರನೇ ಸ್ಥಾನದಲ್ಲಿದ್ದೀವಿ. ಸೊ ಮೇಲೆ ಮುಂಬೈ ಇದೆ ಆ್ಯಂಡ್ ಕೆಳಗಡೆಗೆ ಜಿ ಟಿ ಇದೆ. ಮೂರನೇ ಸ್ಥಾನದಲ್ಲಿ ನಾವಿರುವಂಥದ್ದು. ಸೊ ಹದಿನಾಲ್ಕು ಪಾಯಿಂಟ್ಗಳಿಂದ.
ಹದಿನಾಲ್ಕು ಪಾಯಿಂಟ್ಗಳೊಂದಿಗೆ. ಸೊ ಮೂರು ತಂಡಗಳು ಕೂಡ ಹದಿನಾಲ್ಕು ಪಾಯಿಂಟ್ಗಳಿಂದ ಸೊ ನಾವು ಆ, ಮೂರನೇ ಸ್ಥಾನದಲ್ಲಿದ್ದೀವಿ. ಸೊ ಅವರಿಬ್ಬರು ಟಾಪಲ್ಲಿದ್ದಾರೆ because of net run rate. So ಇವತ್ತು ನಡೆಯುವಂಥ ಪಂದ್ಯದಲ್ಲಿ ಸೊ ಗೆಲ್ಲೋದ್ರ ಜೊತೆಗೆ ಸೊ ಒಂದು ಒಳ್ಳೆ ನೆ- ಒಂದು ಮಾರ್ಜಿನಿಂದ ಗೆದ್ದರೆ ಸೊ ನೆಟ್ ರನ್ ರೇಟ್ ಕೂಡ ಇಂಪ್ರೂವ್ ಆಗುತ್ತೆ. ಸೊ ನಾವು ಮೇಲೆ ಹೋಗ್ತೀವಿ. ಇನ್ ಕೇಸ್ ವಿನ್ ಆದರೆ ಖಂಡಿತವಾಗ್ಲೂ ಮೇಲೆ ಹೋಗೇ ಹೋಗ್ತೀವಿ, because ಹದಿನಾರು ಪಾಯಿಂಟ್ ಆಗುತ್ತೆ. ನೆಕ್ಸ್ಟ್ ಯಾವ್ದಾದ್ರು ತಂಡ ಬರೋದಂದರೆ ಹದಿನಾರು ಪಾಯಿಂಟ್ಗೆ ಸೊ ನಮ್ಮದು ನೆಟ್ ರನ್ ರೇಟ್ ಒಂದು ಚೆನ್ನಾಗಿದ್ರೆ ಸೊ ಅವರು ಕೆಳಗಡೆ ಇರ್ತಾರೆ, ನಾವು ಮೇಲೆ ಇರ್ತೀವಿ. ಸೊ ಅದಕ್ಕೋಸ್ಕರ ಇವತ್ತಿನ ಪಂದ್ಯದ ಗೆಲ್ಲೋದಷ್ಟೇ ಅಲ್ಲ, ಒಂದು ಒಳ್ಳೆ ಮಾರ್ಜಿನಿಂದ ಗೆಲ್ಲುವಂಥದ್ದು ಒಳ್ಳೆಯದು ಅಂತ ನನಗನ್ಸುತ್ತೆ. ಆ್ಯಂಡ್ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅಂತ ಇವತ್ತಿನ ಪಂದ್ಯದ ಬಗ್ಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ನೋಡೋದ್ರಲ್ಲಿ ಸಿಗೋವರೆಗೂ ಟಾಟಾ.